ಮಂಗಳಮುಖಿಯಾಗುತ್ತ ಸಿಂಗರದಲ್ಲಿ ಅಂಗಜನಾಮೆಯ ಅಂದದಲ್ಲಿ ಮಂಗಳಮುಖಿಯಾಗುತ್ತ ಸಿಂಗರದಲ್ಲಿ ಅಂಗಜನಾಮೆಯ ಅಂದದಲ್ಲಿ ಅಂಗದಿಯನ್ನ ಪಕರಿಸಲು ಬಂದನು
ಹೇಗೆ
ಅಂಗದಿಯನ್ನ ಪಕರಿಸಲು ಬಂದನು ತಂದನು ಚಕ್ಕನು ಯಾವನಿಲ್ಲದ ತೆರದಿ ಅಂಗದೆಯನ್ನ ಪಕರಿಸಲು ಬಂದನು ಚಕ್ಕನು ಯಾವನಿಲ್ಲದ ಮಂಗಳಮುಖಿಯಾಗುತ್ತ ಸಿಂಗರದಲ್ಲಿ ಅಂಗಜನಾಮೆಯ ತೆರದಿ.
ನನ್ನ ಪರಿಚಯ ಆಯ್ತಾ ಸ್ವಾಮಿ? ಸಿಗ್ಲಿಲ್ವಾ ಪರಿಚಯ? ನಾನು ಅವಳಲ್ಲ ಅವನು, ನಾನು ಅವನಲ್ಲ ಅವಳು ಅಂತ ಯಾಕೆ ಈ ಮಾತು ಹೇಳಿದೆ?
ಹಾ ಹಾ ಹ್ಮ್ ಹ್ಮ್
ಈ ಹಿಂದೆ ಒಬ್ಬ ಹೋದಲ್ಲ ಘೋರ ರಾಕ್ಷಸ.
ಹ್ಮ್ ಮಾರಿ
ಏ ಚೀ, ಹಾಗೆ ಹೇಳ್ಬಾರ್ದಪ್ಪ.
ಹ್ಮ್ ಹ್ಮ್
ನಾನಲ್ವಾ ಅದು ವೇಷ ಮರೆ ಮಾಚಿದ್ದು.
ಹಾ ಹಾ ಹಾ
ಹಾಗೆ ಹೇಳಿದ್ದು ಅವನಲ್ಲ, ಇದು ವೇಷ ಮಾಡಿಕೊಂಡು ಬಂದ ಅವಳ ಅಂತ.
ಹ್ಮ್ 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 ಹಾ
ನಾನೊಂದು ವಿಚಾರವನ್ನು ಹಿಡಿದುಕೊಂಡು ಬಂದಿದ್ದೇನೆ ಸ್ವಾಮಿ.
ಹಾ ಹಾ ಹಾ
ಒಂದು ಗುರಿಗೆ ನಾನು ತಲುಪಬೇಕಂತ.
ಗುರುಗೆ ಬಿಡು ಗುರುಗೆ.
ಗುರಿಗೆ ಬೀಳುವುದಲ್ಲ, ನಾನು ಮಾಡುವಂತ ಕೆಲಸ ಒಂದಿದೆ.
ಹ್ಮ್ ಹ್ಮ್ ಏನದು ಏನದು?
ದಶಾನನಪುರ ಅಂತ ಒಂದುಂಟು.
ಹೌದು, ಹೇಳಿದ್ದೆ ಹೇಳಿದ್ದೆ.
ಹೌದು, ಅಲ್ಲಿಗೆ ಹೋಗ್ಬೇಕು.
ಹೊರಡುದ ಹಾ ಹಾ ಹ್ಮ್ ಹಾ ಹಾ.
ಒಬ್ಬಳಲ್ಲಿ ವಿಚಾರ ಉಂಟು. ಇಲ್ಲಿ ನಿಲ್ಲದಲ್ಲ, ಹೋಗುವಲ್ಲ.
ಅತ್ತಿತ್ತ ನೋಡುತ್ತಲೇ ಮೆಲ್ಲ ಮೆಲ್ಲನೆ ಗಮಿಸಿ
ಮೆಲ್ಲ ಮೆಲ್ಲನೆ
ಸುತ್ತಮುತ್ತಲು ಸಖಿಯರಿರದ ಸಮಯವ ನೋಡಿ, ಸುತ್ತಮುತ್ತಲು ಸಖಿಯರಿರದ ಸಮಯವ ನೋಡಿ, ಮತ್ತಲಾಕಿನಿ ಕೀರ್ತಿ ಮಾಲಿನಿಯು ಮಲಗಿರುವ ಅಂತಃಪುರದೊಳ ಪಕ್ಕನು, ಅಂತಃಪುರದೊಳ ಪಕ್ಕನು.
ಅತ್ತಿತ್ತ ನೋಡುತ್ತಲೇ ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ
ಗಮಿಸಿ
ಸ್ವಾಮಿ, ಮೆಲ್ಲ ಮೆಲ್ಲ ನೋಡುತ್ತಾ ಅಂತಪುರ ಒಂದು ಸೇರಿದೆ. ಸಖಿಯರೆಲ್ಲ ಇರದ ಸಮಯದಲ್ಲಿ ಬಂದದ್ದು. ಈ ಸಮಯ ಒಳ್ಳೇದುಂಟು, ಯಾರೂ ಇಲ್ಲ. ಮತ್ತೆ ನಮ್ಗೆ ಹಲವಾರು ವಿದ್ಯೆ ತಿಳಿದಿದ್ದಲ್ಲ ಸ್ವಾಮಿ. ಹೇಗೂ ಒಳಗೆ ಬರ್ತೇವೆ, ಹೇಗೂ ಹೊರಗೆ ಹೋಗ್ತೇವೆ. ಈಗ ಇವಳೆಲ್ಲಿದ್ದಾಳಂತ ಹುಡುಕ್ಬೇಕಲ್ಲ, ಹೋಗ್ತೇನೆ ಮುಂದೆ.
ವೃತ್ತಕುಚಿ ಮೈ ಮರೆತು ಗಾಢ ನಿದ್ರೆಯೊಳಿರುವ ಕೊಪ್ಪಸಾದಿ
ಕಳನು ನೋಡುತ್ತ ಮುದವಳಿದು
ನೋಡುತ್ತ ಮುದವಳೆದು ಹೊತ್ತು ತಂದನು ಮಂಚ ತೆಗೆದ ನಿರ್ಮಾಯದಲ್ಲಿ ಮಗದಿಂದ ನಡೆ ಬೇಗ ಹೊತ್ತು ತಂದಳು.
ಗಾಢ ನಿದ್ರೆಯಿಂದ ಮಲಗಿದ್ದಾಳೆ. ಇವಳನ್ನು ಇಲ್ಲಿಂದಲೇ ಮಂಚ ಸಹಿತ ಅಪಹರಿಸ್ತಾನೆ.
ಮಿತ್ರ, ಸಂತೋಷ ಆಯ್ತು. ಕೊಟ್ಟ ಭಾಷೆಗೆ ತಪ್ಪಲಾರನು. ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ.
ನಾನು ಕೂಡ ಕೊಟ್ಟ ಮಾತಿಗೆ ತಪ್ಪಲಾರೆ.
ಇವಳಿಗೆ ಎಚ್ಚರ ಇಲ್ಲ, ಮಲಗಿದ್ದಾಳೆ.
ನಾನು ಎಬ್ಬಿಸ್ತೇನೆ, ನಾನು ಎಬ್ಬಿಸ್ತೇನೆ, ನಾನು ಎಬ್ಬಿಸ್ತೇನೆ.
ಜಾಗ್ರತೆ. ಇನ್ನು ನೀನು ಉಂಟು, ಹುಡುಗಿ ಉಂಟು, ನನಗೇನುಂಟು?
ನಿನಗೆ ಮಣ್ಣುಂಟು ಅಲ್ಲ, ಅಧಿಕಾರ.
ಸರಿ ಹೋಗು.
ಕಾಡುತ್ತಿರೆ ಮನ್ಮಥನು ಕೈಗಳ ನೀಡಿ ತರುಣಿಯ ತಪ್ಪಿಕೊಡಲ, ತರುಣಿಯ
ತಪ್ಪಿಕೊಳ್ಳ
ಬೆದರಿ
ಬೆದರುವುದ್ಯಾತಕ್ಕೆ ಬಾಲೆ.
ಬೆದರುವುದ್ಯಾತಕ್ಕೆ ಬಾಲೆ. ಬೆದರುವುದ್ಯಾತಕ್ಕೆ ಬಾಲೆ, ನಿನ್ನ ಮದುವೆ ನಾಗುವೆ ಮುಕುರಗೆ ತೋರೆ, ನಿನ್ನ ಮದುವೆ ನಾಗುವೆ ಮುಕುರಗೆ ತೋರೆ. ಬೆದರುವುದ್ಯಾತಕ್ಕೆ ಬಾಲೆ, ನಿನ್ನ ಮದುವೆ ನಾಗುವೆ ಮುಕುರಗೆ ತೋರೆ. ಮದನ
ನಿನ್ನ ನಮಿತೋ ಮಗನ ನಾಟಕೋ ನಿನ್ನ ನಮಿತೋ ಭಾಗ್ಯ ಒದಗಿಸಿ ಕೊಡುವೆನು ಮುದದಿ
ಆ ದಿನ ನಿನ್ನನ್ನು ಕಂಡ ಬಳಿಕ ಕಣ್ಣಿಗೆ ನಿದ್ರೆ ನನಗೆ ಬೀಳಲಿ, ನಾಲಿಗೆ ಆಹಾರ ರುಚಿಸಲೇ ಇಲ್ಲ. ಯಾವಾಗ ನಿನ್ನನ್ನು ನನ್ನ ಈ ಉಭಯ ಕೈಗಳಿಂದ ಅಪ್ಪಿ ನನ್ನ ದೇಹಕ್ಕೆ ಬೇಕಾದಂಥ ಸುಖವನ್ನು ನಿನ್ನಿಂದ ನಾನು ಪಡೆಯುತ್ತೇನೆ ಎಂಬಂತಹ ಆಸೆಯಿಂದ ಗಳಿಗೆ ಗಳಿಗೆಗೆ ನಿನ್ನನ್ನೇ ಕಾಯ್ತ ಸಮಯ ಕಳೀತಾ ಇದ್ದವ. ಇದು ನನ್ನ ಅಂತಃಪುರ. ನನ್ನನ್ನು ನೀನು ಮದುವೆ ಆಗಬೇಕು, ರಮಿಸಬೇಕು, ಅರ್ತುಳ ಸಂಪತ್ತನ್ನು ನನಗೆ ದಾರ ಎರೆದು ಕೊಡ್ತೇನೆ. ಬಾರ.
ಪಾತಕಿ ಪಾತಕಿ ಮೋಸಗೊಳೆಲ್ಲ ಇಲ್ಲಿಗೆ ಕರೆತಂದು ವರಿಸೆನು ನಿನ್ನ, ವರಿಸೆನು ನಿನ್ನ ಪ್ರೀತಿಯ ಕಾಂತನ ತೊರೆದು ಬಾಳೆ ಕಾಂತನನ್ನು ನಿಲ್ಲು ನೀ ದೂರ ಸರಿದು, ದೂರ ಸರಿದು ನಿಲ್ಲು ನೀ.
ಏನು ಮಾಡಿಬಿಟ್ಟೆ ನೀನು? ಕೆಲವೋ ಪಾತಕಿ ನೀನು, ಏನು ಮಾಡಿಬಿಟ್ಟೆ ನೀನು?
ಯಾಕೆ, ಏನಾಯ್ತು?
ನಮ್ಮರ ಜೊತೆಯಾಗಿ ನಾನು ಹಾಯಾಗಿ ನಿದ್ರಿಸುತ್ತಾ ಇದ್ದವಳು, ಒಂದೊಮ್ಮೆಗೆ ಗಾಢವಾದಂತಹ ನಿದ್ರೆ ಕಿಳಿದವಳು.
ಹ್ಮ್ ಹ್ಮ್ ಹ್ಮ್
ಕಣ್ತೆರೆದು ನೋಡಿದ್ದೇನೆ, ಇದು ನಿನ್ನ ಅಂತಃಪುರ. ನನ್ನ ಸ್ಥಿತಿ ಹೇಗಾಯಿತು ಗೊತ್ತೇ?
ಹೇಗಾಯ್ತು?
ಹುಲಿಯ ಬಾಯಿಗೆ ಹುಲಿಯ ಮರಿ ಸಿಕ್ಕಿದಂತ ನನ್ನ ಬದುಕು, ನನ್ನ ಬಾಳಿ ಹಾಳಾಗಿ ಹೋಯಿತು.
ಇಲ್ಲ, ನೂತನ ಬಾಳಾಗುವುದು ನಾಳೆಯಿಂದ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ನಾನು ಸಾಧ್ಯ ಮಾಡಿ ತೋರಿಸ್ತೇನೆ.
ನೀನು ಬಯಸುವುದೇನು? ನನ್ನ ದೇಹ ಸುಖವನ್ನು.
ಹೌದು.
ಸರಿಯಾಗಿ ಒಮ್ಮೆ ನೋಡಂತೆ.
ಏನು
ನಾನು ಮದುವೆಯಾದಂತಹ ಹೆಣ್ಣು, ನಾನು ಪರನಾರಿಯಾಗಿದ್ದೇನೆ.
ಇರಲಿ, ನನಗಾಗ್ತದೆ.
ಪರನಾರಿಯನ್ನು ಯಾವ ಕಾಲಕ್ಕೂ ಬಯಸಬಾರದಂತೆ.
ಹ್ಮ್
ಅದೆಷ್ಟೋ ಮಂದಿ ಪರನಾರಿಯನ್ನು ಬಯಸಿದವರೆಲ್ಲರೂ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ.
ಹ್ಮ್
ನಿನಗೂ ಅದೇ ಗತಿ ಆಗಬಹುದು.
ಈಗ ಈಗ ನಾನು ಒಪ್ಪಿದ್ರೆ ನಿನ್ನ ಆಕ್ಷೇಪ ಇಲ್ಲ ಇದ್ರೆ ಆಯ್ತು.
ಏನು? ನನ್ನ ಒಪ್ಪಿಗೆ ಇಲ್ಲ, ನನ್ನ ಒಪ್ಪಿಗೆ ಇಲ್ಲ.
ನಿನ್ನ ಒಪ್ಪಿಗೆ ಇಲ್ಲ. ಈಗ ನೀನು ಇರುವುದಲ್ಲಿ ನನ್ನ ಅಂತಃಪುರದಲ್ಲಿ.
ನಿನ್ನ ಅಂತಃಪುರದಲ್ಲಿ.
ಕುಲುಗಿ ಮಗ ಕುಲುಗಿ ಮಗ ಬಿಡು ಬಿಡಲೆ ವಾರದ ಅವಧಿಯ ಕೊಡುವೆ, ವಾರದ ಅವಧಿಯ ಕೊಡುವೆ, ಪ್ರೇಮದೊಳುಳಿಯದೆ ಬಿಡೆನು ನಾನಿನ್ನ.
ಎಲ್ಲಿಗೆ? ಮಾತು ಮಾತಿಗೆ ಪರವದು ಪರವದು.
ನಾರಿ ನಾನು.
ಸ್ವಾಗತ ಆಗುವ ಉದ್ದೇಶ ನಿನ್ನ ನಾನು ಇಲ್ಲಿಗೆ ಕರೆದುಕೊಂಡು ಬಂದದ್ದು. ಈಗ ನನ್ನ ಅಂತಃಪುರದೊಳಗಿರುವಂತಹ ನೀನು ಆಗೋದಿಲ್ಲ, ಮುಟ್ಟಬೇಡ, ದೂರ ನಿಲ್ಲು.
ಆಗುವುದಿಲ್ಲ, ಮುಟ್ಟಬಾರದು, ದೂರದಲ್ಲಿ
ಯಾರಿಗೆ ನಿನ್ನ ಮನಸ್ಸು ಪರಿವರ್ತನೆ ಆಗಬೇಕು ಗೊತ್ತುಂಟು. ಅವ ನಿನಗೆ ಅವನ ಮನಸ್ಸಲ್ಲಿ ನೀನು, ನಿನ್ನ ಮನಸ್ಸಲ್ಲಿ ಅವ ಅಂತ ಆಗಿದ್ದು ಹೋಗಿದೆ. ಅದು ದೂರ ಆಗಬೇಕಾದ್ರೆ ಒಂದು ಅವಧಿ ಕೊಡ್ತೇನೆ.
ನನ್ನ ಗಂಡ.
ಇವತ್ತಿನಿಂದ 7 ದಿನದ ರಾತ್ರಿಯ ಒಳಗಾಗಿ ನೀನನ್ನ ಸತಿಯಾದಿ ನಿನಗೆ ಜೀವನ ಉಂಟು. ಅಲ್ಲಂತಾದ್ರೆ ಹರಿತವಾದ ಖಡ್ಗ ನಿನ್ನ ಕಂಠಕ್ಕೆ ಹೋಯ್ತಿತ್ತು, ಎಚ್ಚರಿಕೆ.
ನಾಡಿನ ಪ್ರಜೆಗಳ ಕ್ಷೇಮ ವಿಚಾರಿಸಿ ನುಡಿ ಭದ್ರಾಯುಳಿದನು. ನಾರದ ಮುನಿಪನು ಬಾಂಧಳ ಪದದಿಂದ ಹಾರಿಣಿಳಿಯುದ ಕಾಣುತ್ತಲೇ ಸಾರಿ ಪಾದಾಭಿವಂದನೆಯ ಗೈದು ಸವಾರಿಯೇ ಕಾಯ್ದೆಂದು ಬೆಸಗೊಂಡನು.
ನಾರದ ಮಹರ್ಷಿ, ಸಭಾಸ್ಥಾನವನ್ನು ಸೇರಿ ಪ್ರಜೆಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸುವಂತಹ ಸಂದರ್ಭದಲ್ಲಿ ಹರಿ ನಾರಾಯಣ ಅನ್ನುವಂತಹ ಸ್ತುತಿವಾಕ್ಯ ಕೇಳಿತು. ಬಂದು ನೋಡಿದ್ರೆ ನಾರದ ಮಹರ್ಷಿಗಳು ನಮ್ಮ ಈ ರಾಜ್ಯಕ್ಕೆ ಬಂದದ್ದು ಬಹಳ ವಿಶೇಷ. ನಿಮ್ಮ ಪಾದ ದರ್ಶನದಿಂದ ನಾನು ಪುನೀತನಾದೆ. ನನ್ನಿಂದ ಏನು ಸೇವೆ ಆಗಬೇಕು ಅಂತ ಹೇಳಿ.
ಭದ್ರಾಯೋ ಬಂದದ.
ಅರಸ ನೀನೆನ್ನೊಡನೆ ಅರಿತಿಗೆಯ ನಿನ್ನಯ ಅರತಿಯಲ್ಲಿ ಹಳೆಂಬುದನು ನೀನು. ಅರಸ ನಿನ್ನೊಡನೆ ನರುಕುವೆನು, ಅರಿತಿಗೆಯ ನಿನ್ನಯ ಅರತಿಯಲ್ಲಿ ಹಳೆಂಬುದನು ನೀನು. ಇರುಳಿನೊಡು ಬಲು ಗಾಢ ನಿದ್ರೆಯೊಳಿರುವ ಸಮಯದಿ ಕಾಣದೆಂದನು.
ಏನು ಸ್ವಾಮಿ?
ಮರೆತಿ ರೂಪವ ಮಾಯೆಯು ನಿನ್ನ ರತಿಯನು ತಾನು ತಿಳಿದನು. ಅರಸ ನಿನ್ನೊಡನೆ ನರುಕುವೆನು, ಅರಿತಿಗೆಯ ನಿನ್ನಯ ಅರತಿಯಲ್ಲಿ ಹಳೆಂಬುದನು ನೀನು.
ಮಹರ್ಷಿ,
ನಿನ್ನ ಬಳಿಗೆ ಬರುವುದಕ್ಕೆ ಬಲವಾದಂತಹ ಕಾರಣವಿದೆ.
ಅಪ್ಪಡಿಯಾಗಬೇಕು.
ಹೆಂಡತಿ ಇಲ್ಲ ಎಂಬುದಾಗಿ ಚಿಂತೆಯಲ್ಲಿದ್ದರೂ ಕೂಡ ಪ್ರಜಾರಂಜಕನಾಗಿ ಮೆರೆಯುತ್ತಾ ಇದ್ದೀ.
ಹಾ, ರಾಜನಾದವನ ಕರ್ತವ್ಯ, ಅವನ ಕಷ್ಟ ಏನಿದ್ರೂ ಕೂಡ ಅವನ ಹೃದಯದ ಒಳಗೆ ಹುದುಗಿಟ್ಟು ಪ್ರಜೆಗಳಿಗೆ ಕಷ್ಟ ಬರಬಾರದು ಅನ್ನುವುದನ್ನು ನನ್ನ ಅಪ್ಪಯ್ಯನೇ ನನಗೆ ತೋರಿಸಿದ್ದಾನೆ.
ಹೌದು. ಹೌದು.
ಹಾಗಾಗಿ ಹೆಂಡತಿ ಕಾಣದೇ ಹೋದ್ರು ಆ ದುಃಖವನ್ನು ನಾನೇ ಉಣ್ಣುತ್ತಾ ಪ್ರಜೆಗಳಿಗೆ ಸುಖ ಕೊಡಬೇಕನ್ನುವಂತ ಆಶೆಯಿಂದ ಇದ್ದೇನೆ ಸ್ವಾಮಿ.
ಆದರೆ ಇಲ್ಲಿ ಬರುವುದಕ್ಕೆ ಅದೇ ಕಾರಣವಾಗಿದೆ. ಹೆಂಡತಿಯಲ್ಲಿ ಎಂಬುದಾಗಿ ದಾರಿಯನ್ನು ನಾನು ತೋರಿಸುತ್ತೇನೆ.
ಅಂದ್ರೆ ನನ್ನ ಸತಿಯಲ್ಲಿದ್ದಾಳೆ ಎಂಬುದಾಗಿ ಹೇಳಿ ಸ್ವಾಮಿ.
ನಾನು ತಿಳಿದುಕೊಂಡಿದ್ದೇನೆ. ಗಾಢ ನಿದ್ರೆಯಲ್ಲಿರುವಂತಹ ಸಂದರ್ಭದಲ್ಲಿ ಕೀರ್ತಿ ಮಾಲಿನಿಯನ್ನು ತಾಳಜಂಗಮ ಎತ್ತಿಕೊಂಡು ಅಪಹರಿಸಿಕೊಂಡು ಹೋಗಿದ್ದಾನೆ.
ನನ್ನಲ್ಲಿ ಸೋತವ.
ಹೌದು, ಅದು ಕೂಡ ರೂಪವನ್ನು ಮರೆಮಾಚಿ ಹೆಣ್ಣು ಅಲ್ಲದ ಗಂಡು ಅಲ್ಲದ ಆತನು ಅಲ್ಲಿಗೆ ಬಂದು ಆಕೆಯನ್ನು ಅಪಹರಿಸಿಕೊಂಡು ಹೋಗಿದ್ದಾನೆ.
ಮಹರ್ಷಿ, ಧರ್ಮಯುದ್ಧದಲ್ಲಿ ನನ್ನಿಂದ ಸೋತಂತಹ ರಾಕ್ಷಸ ಅನ್ಯಾಯ ಮಾರ್ಗವನ್ನು ಹಿಡಿದನೆ, ಅಧರ್ಮ ದಾರಿಯಲ್ಲಿ ತುಳಿದನೆ.
ಹೌದು,
ಅವನನ್ನು ಯಾವ ಕಾಲಕ್ಕೂ ಬಿಡೆ, ಅವನ ಬಳಿಗೆ ಹೋಗಿ ಅವನನ್ನು ಕೊಂದಾದರೂ ನನ್ನ ಸತಿಯನ್ನು ಬಿಡಿಸಿಕೊಂಡು ನಾನು ಬರ್ತೇನೆ.
ಹೋಗಿ ಹೀಗೆ ಹೋಗು.
ಕೇಳಿದ
ಒಂದು ಮಾತು ಕೇಳಬೇಕು.
ಕಡುಕ ಮೃಡನ ಧ್ಯಾನಿಸಿ ಹೋಗು ಈಗಲೇ ಪಡೆ ನಿನ್ನ ಪತ್ನಿಯನು ಮೃಡನ ಧ್ಯಾನಿಸಿ ಹೋಗು.
ಈಗ ನೀನು ಮಗನೇ ಭದ್ರಾಯು, ಹೀಗೆ ಹೋದರೆ ನಿನ್ನ ಪಾಲಿಗೆ ಸೋಲು ಒದಗುತ್ತದೆ.
ಸ್ವಾಮಿ, ಹೌದೇ,
ಅದಕ್ಕಾಗಿ ಉಪಾಯವನ್ನು ಹೇಳುತ್ತೇನೆ.
ಅಪ್ಪಣೆಯಾಗಬೇಕು.
ನಿರಂತರವಾಗಿ ನೃತನ ಧ್ಯಾನವನ್ನು ನೀನು ಮಾಡಬೇಕು. ಧ್ಯಾನದ ಮೂಲಕವಾಗಿ ಸಿದ್ಧಿಯನ್ನು ಪಡೆದು ಬಳಿಕ ನಿನ್ನ ಹೆಂಡತಿಯನ್ನು ಹುಡುಕುತ್ತಾ ಆತನ ಬಳಿಗೆ ಹೋಗಿ ಸಂಹಾರದ ಮೂಲಕವಾಗಿ ಆತನನ್ನು ಸೋಲಿಸಿ ನಿನ್ನ ಸತಿಯನ್ನು ಪಡೆದುಕೋ. ಶುಭವಾಗಲಿ, ಹೋಗುವಂತ.
ನಾರದರ ಮಾತಿನ ಹಾಗೆ ವಿರೋಧಿಗಳಲ್ಲಿ ಯುದ್ಧಕ್ಕೆ ನಾನು ಹೋಗಬೇಕು ಅಂತಾದ್ರೆ ದೇಹ ಬಲವೇ ಸಾಲದು. ನನ್ನನ್ನು ಯಾವಾಗಲೂ ಕಾಪಾಡುವಂತಹ ಆ ಪರಮೇಶ್ವರ ಅನುಗ್ರಹ ಬೇಕು. ಅವನನ್ನೇ ಸ್ತುತಿ ಮಾಡುತ್ತಾ ರಣರಂಗವನ್ನು ಪ್ರವೇಶ.
ರಾವಣೀಯ ಸೋಮಶೇಖರ ಭಾಮೆ ಪಾರ್ವತಿಯೊಡನೆ.
ವರದು ಪ್ರೇಮದಿಂದ ಪಾರ್ವತಿಯೊಡನೆ ವರದು ಪ್ರೇಮದಿಂದ ರಾಮನೀಯ ರಜತ ಶೈಲದಿ.
ರಮಣಿ ಸ್ವಾಮಿ, ವಿಶಾಲವಾದಂತಹ ಪ್ರಪಂಚವೊಂದು ಪಂಚಭೂತಗಳಿಂದಲೇ ನಿರ್ಮಾಣವಾಗಿದೆ ಎನ್ನುವುದೇ ಸ್ಪಷ್ಟ. ನಿಜ. ಹೀಗೆ ನಿರ್ಮಾಣಗೊಂಡಂತಹ ಪ್ರಪಂಚದಲ್ಲಿ ಕಾರ್ಯವೆನ್ನುವುದು ಸರಿಯಾದ ಸಮಯಕ್ಕೆ ನಡೆಯುತ್ತಾ ಉಂಟು. ಹೀಗೆ ಕಾರ್ಯವು ಸರಿಯಾದ ಸಮಯಕ್ಕೆ ನಡೆಯಬೇಕಿದ್ರೆ ಪ್ರತಿಯೊಂದು ಕಾರ್ಯಕ್ಕೂ ಕಾರಣ ಎನ್ನುವುದು ಮುಖ್ಯವಾಗಿರುತ್ತದೆ. ಹಾಗಾಗಿ ಕಾರಣ ಹಾಗೂ ಕಾರ್ಯಗಳಲ್ಲಿ ಪ್ರಮುಖವಾದದ್ದು ಯಾವುದು ಎನ್ನುವ ಹಾಗೆ ಯೋಚಿಸಿದಾಗ ಅದಕ್ಕೆ ಪ್ರಮುಖವಾದದ್ದು ಕಾರಣವೇ ಪ್ರಧಾನವಾಗಿರುತ್ತದೆ. ಅಂತಹ ಕಾರಣಗಳಿಗೆ ಸ್ವರೂಪ ನಾನಾಗಿದ್ದೇನೆ. ಓಂಕಾರ ಸ್ವರೂಪದಿಂದ ಆಕಾರವನ್ನು ಪಡೆದಂತಹ ನಾನು ಲಯದ ಕಾರ್ಯವನ್ನು ಮಾಡುತ್ತಾ ತಾಮಸ ಗುಣಭರಿತನಾಗಿ ನನ್ನದಾದಂತಹ ಕೈಲಾಸದಲ್ಲಿ ನೆಲೆಯಾಗಿದ್ದೇನೆ. ಲೋಕದಲ್ಲಿರುವಂತಹ ಜನರು ಸತ್ಯಂ ಶಿವಂ ಸುಂದರಂ ಎನ್ನುವ ಹಾಗೆ ಕೊಂಡಾಡ್ತಾರೆ. ಸತ್ ಚಿತ್ ಆನಂದ, ಸತ್ಯವಂತನಾಗಿಯೂ ಮಂಗಳಕರನಾಗಿಯೂ ಹಾಗೂ ಆನಂದಕರನಾಗಿಯೂ ಇದ್ದೇನೆ. ಹೀಗೆ ನನ್ನದಾದಂತಹ ರಜತ ಗಿರಿಯಲ್ಲಿ ಸಕಲ ಗಣಗಳೊಂದಿಗೆ ಇರುವಂತಹ ಸಂದರ್ಭದಲ್ಲಿ ಮಡದಿ ಒಮ್ಮೆ ಭೂಲೋಕವನ್ನು ನೋಡಬಾರದೆ?
ನೋಡು ನೋಡು ಗಿರಿಜೆ ನಾಡೊಳಿರುವ ಭಕ್ತನ ಕೇಡು ಬಗೆದ ಖಳಗೆ ತೆಕ್ಕು ನೀಡಲೆನುತ ಕೋಪನ. ನೋಡು ನೋಡು ಗಿರಿಜೆ ಎನ್ನದೇನು ದೈತ್ಯ ಮಾಯೆಯನ್ನು ಬಲ್ಲ ಕಪಟಿಯೋ. ಇನ್ನು ಸಮರದಲ್ಲಿ ಭಕ್ತನನ್ನು ಗೆಲ್ಲುವ ಕಿರವಿಯೋ. ನೋಡು ನೋಡು ಗಿರಿಜೆ ಗಿರಿಜೆ.
ಗಿರಿಜೆ, ಭೂಲೋಕದತ್ತ ಒಮ್ಮೆ ದೃಷ್ಟಿಯನ್ನು ಹರಿಸಿದೆಯ. ನನ್ನ ಪರಮ ಭಕ್ತನಾದಂತಹ Bhadhrayu ತ್ರಿಕಾಲದಲ್ಲಿಯೂ ಶಿವಸ್ಮರಣೆಯನ್ನು ಮಾಡುತ್ತಾ ಇದ್ದಾನೆ. ತಾನು ಕುಡಿಯುವಂತಹ ನೀರಿನಲ್ಲಿ, ಸೇವಿಸುವಂತಹ ಉಸಿರಿನಲ್ಲಿ ಹಾಗೂ ತಿನ್ನುವಂತಹ ಆಹಾರದಲ್ಲಿ ಪ್ರತಿಯೊಂದರಲ್ಲೂ ಶಿವನಿದ್ದಾನೆ ಎನ್ನುವ ಹಾಗೆ ತಿಳಿದುಕೊಂಡವನು ಅವನು. ಹಾಗಿರುತ್ತಾ ತ್ರಿಕಾಲದಲ್ಲಿಯೂ ನನ್ನ ಸ್ಮರಣೆಯ ಹೊರತಾಗಿ ಯಾವ ಕಾರ್ಯವೂ ನಡೆಯದು ಎನ್ನುವಂಥ ಸ್ಪಷ್ಟ ನಿಲುವಿನಲ್ಲಿ ಅವನಿದ್ದಾನೆ. ಪರಮ ಧರ್ಮ ನಿಷ್ಠನಾದಂತಹ ಅವನಿಗೆ ಇಂದಿನ ದಿವಸದಲ್ಲಿ ಕಷ್ಟ ಒದಗಿ ಬಂದಿದೆ. ಶಿವ ಭಕ್ತರಿಗೆ ಈ ರೀತಿಯಾಗಿ ಕಷ್ಟ ಒದಗಿ ಬಂದ್ರೆ ನಮ್ಮಂತಹ ದೇವರುಗಳು ಸುಮ್ಮನಿರುವುದಕ್ಕಾಗುತ್ತದೆ?
ಒಂದು ಮಾತು ಕೇಳು.
ಅಹುವೇ ವಿಶ್ವಮೋಹನ ನೀ ಸುಮ್ಮನೆ ಇರುವುದೇತಕೈ ರಮಣ. ವಿಶ್ವಮೋಹನ ನೀ ಸುಮ್ಮನೆ ಇರುವುದೇತಕೈ ರಮಣ.
ಅಹುದೇ ವಿಶ್ವಮೋಹನ ನೀ ಸುಮ್ಮನೆ ಇರುವುದೇತಕ್ಕೆ ರಮಣ? ಮಗಿ ಮಗಿಸದೆ ನಿನ್ನ ಬಗೆದು ಬಗೆದು ಕಂಡೆನೆ ನಿನ್ನ ತುಟಕಿ ರಾಕ್ಷಸನನು. ಅಹುದೇ ವಿಶ್ವಮೋಹನ ನೀ ಸುಮ್ಮನೆ ಇಹುದೇತಕ್ಕೆ ರಮಣ? ಅಹುದೇ ವಿಶ್ವಮೋಹನ.
ಸ್ವಾಮಿ, ನಿಮ್ಮ ಮಾತಿಗೆ ಎದುರಾಡುತ್ತಿದ್ದಾಳೆ ಎನ್ನುವ ಹಾಗೆ ಅನ್ಯತಾ ಭಾವಿಸಬಾರದು.
ರಮಣಿ, ಇಲ್ಲ,
ಭಕ್ತರನ್ನು ರಕ್ಷಿಸುವುದು, ದುಷ್ಟರನ್ನು ಶಿಕ್ಷಿಸುವುದು ದೇವರಾದಂತಹ ನಮ್ಮ ಕರ್ತವ್ಯ.
ನಮ್ಮ ಕರ್ತವ್ಯ.
ಅದು ನಿಮ್ಮ ಭಕ್ತನಾದರೂ ಸರಿ, ನನ್ನ ಭಕ್ತನಾದರೂ ಸರಿ.
ಎಲ್ಲರೂ ಒಂದೇ.
ಹೌದು. ಆದರೆ ಇಂದು ನಿಮ್ಮ ಪರಮ ಭಕ್ತನಿಗೆ ಓರ್ವ ತೊಂದರೆಯನ್ನು ಕೊಡುತ್ತಿದ್ದಾನೆ ಎಂದಾದರೆ ವಿಶ್ವ ವಿಮೋಹನನಾಗಿರುವಂತಹ ನೀವು ಸುಮ್ಮನೆ ಕುಳಿತಿರುವುದನ್ನು ಕಂಡು ಆಶ್ಚರ್ಯಚಕಿತಳಾಗಿದ್ದಾನೆ.
ಆಶ್ಚರ್ಯ.
ಸ್ವಾಮಿ, ಆ ದುಷ್ಟನಿಗೆ ಒಂದು ಗತಿ ಕಾಣಿಸಬಹುದಲ್ಲ ಸ್ವಾಮಿ?
ರಮಣಿ, ಚಿಂತಿಸುವಂತ
ತಾಳು ಕಣ್ಣ ಕೂಡಮಾನವಾದಿಗೆ ಜಾಲಗಾರಗಿ ಸಾಕು ಕಾಲಭೈರವನು ತಾಳು ಕಣ್ಣ.
ರಮಣಿ, ಚಿಂತಿಸುವಂತ ಅವಶ್ಯಕತೆ ಇಲ್ಲ. ಲೋಕದಲ್ಲಿ ಭಕ್ತರು ದೊಡ್ಡವರು, ದೇವರು ದೊಡ್ಡವರು ಎನ್ನುವ ಹಾಗೆ ದೇವರಲ್ಲಿ ಕೇಳಿದಾಗ ದೇವರು ಹೇಳುವುದು ತನಗೆ ಭಕ್ತನೇ ದೊಡ್ಡವನು ಎನ್ನುವ ಹಾಗೆ.
ನಿಜ.
ಅದೇ ಭಕ್ತನು ದೊಡ್ಡವರು, ದೇವರು ದೊಡ್ಡವರು ಎನ್ನುವ ಹಾಗೆ ಭಕ್ತರಲ್ಲಿ ಕೇಳಿದಾಗ ಭಕ್ತರು ಹೇಳುವುದು ನನಗೆ ದೇವರೇ ದೊಡ್ಡವರು ಎನ್ನುವ ಹಾಗೆ. ಹಾಗಾಗಿ ದೇವರು ಭಕ್ತರು ಎನ್ನುವಂತಹ ಸಂಬಂಧ ಅದು ಪರಸ್ಪರವಾದಂತಹ ಶ್ರೇಷ್ಠವಾದಂತಹ ಸಂಬಂಧ. ಈ ರೀತಿಯಾಗಿ ನನ್ನ ಭಕ್ತನಿಗೆ ತೊಂದರೆ ಉಂಟಾಯಿತೆಂದಾದರೆ ಸುಮ್ಮನಿರುವವನು ನಾನಲ್ಲ. ಸಕಲ ವ್ಯವಸ್ಥೆ ನಾನು ಮಾಡ್ತೇನೆ, ಚಿಂತಿಸದೆ ನಿನ್ನ ಸ್ಥಾನದಲ್ಲಿ.
ಆಗಲಿ ಸ್ವಾಮಿ.
ಸರಿ ಸರಿ, ನನ್ನ ಭಕ್ತನಿಗೆ ಈ ರೀತಿಯಾಗಿ ತೊಂದರೆ ಉಂಟಾಯಿತು ಎಂದಾದರೆ ಸುಮ್ಮನಿರುವವನು ನಾನಲ್ಲ. ತಂದೆಯ ಮನದಿಂಗಿತವನ್ನು ಅರಿತಿ ವ್ಯವಹರಿಸುವ ಪುತ್ರನೊಬ್ಬ ಇದ್ದಾನೆ, ಕಾಲಭೈರವ. ಅವನನ್ನೇ ಕರೆಯುತ್ತೇನೆ. ಮಗನೇ ಕಾಲಭೈರವ.